ಬಂಧುಗಳೇ, Karnataka ರಾಜ್ಯದ ಸರ್ಕಾರ
यार अभिषेक,
ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ.
पीछे का स्क्रीन बंद करा दो यार, पीछे की स्क्रीन बंद करा दो।
ಕಳೆದ ಮೂರು ತಿಂಗಳಿಂದ ನಿಮ್ಮ ತಾಲೂಕಿನಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ
दिख ही नहीं रहा, कुछ नहीं दिख रहा।
ನೀವು ಯಾರು ಕಿವಿಲಿ ಕೇಳ್ತಾ ಇಲ್ಲ, ಕಣ್ಣಲ್ಲಿ ನೋಡ್ತಾ ಇದ್ದೀರಿ. ಇವತ್ತು ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರಿದ್ದಾರೆ, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ಜಮೀರ್ ಅಹಮದ್ ಖಾನ್ ಅವರಿದ್ದಾರೆ, ನಮ್ಮ ಇನ್ನೊಬ್ಬ ಮಂತ್ರಿ ರೆಹಮಾನ್ ಖಾನ್ ರವರು ನಗರಾಭಿವೃದ್ಧಿ ಸಚಿವರು ಅವರು ಕೂಡ ಇದ್ದಾರೆ, ಇಕ್ಬಾಲ್ ಹುಸೇನ್ ಇದ್ದಾರೆ, ರವಿ ಅವರಿದ್ದಾರೆ, ನಮ್ಮ ಯಾರಿದ್ದಾರೆ ಎಂ ಎಲ್ ಸಿ ಅವರು ರಘುರಾಮಣ್ಣ ನಮ್ಮ ಬಿ ಎಂ ಡಿ ಸಿ ಅಧ್ಯಕ್ಷರು, ನಿಮ್ಮ ಲೋಕ ಸ್ಥಳೀಯ Channapatna ಅಭಿವೃದ್ಧಿ ಅಧ್ಯಕ್ಷರು, ಎಲ್ಲ ನಮ್ಮ ಕಾರ್ಪೊರೇಟರ್ಗಳು, ಜಿಲ್ಲಾಧಿಕಾರಿಗಳು, ಅವರ ತಂಡ, ಎಸ್ ಪಿ ಅವರು ಎಲ್ಲ ಕೂಡ ಇದ್ದಾರೆ. ನೀವು ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ, ಬಹಳ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀರಿ. ಈಗ ನಾವೆಲ್ಲ ಒಂದು ದೀಪವನ್ನು ಹಚ್ಚಿದ್ದೇವೆ. ಈ ದೀಪ ನನಗೋಸ್ಕರ ದೀಪ ಹಚ್ಚಿಲ್ಲ, ನಿಮ್ಮ ದಾರಿ ಬೆಳಗಬೇಕು, ನಿಮ್ಮ ಮನೆ ಬೆಳಗಬೇಕು, ನೀವು ಬದುಕಬೇಕು ಅಂತೇಳಿ ಈ ದೀಪವನ್ನು ನಾವೆಲ್ಲ ಸೇರಿ ಹಚ್ಚಿದ್ದೇವೆ. ನಾವು ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ, ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ. ಕೊಟ್ಟ ಮಾತಂತೆ ಚನ್ನಪಟ್ಟಣಕ್ಕೆ ಒಂದು ಅಭಿವೃದ್ಧಿಯ ಪುಟಕ್ಕೆ ಸೇರಿಸಿ ಒಂದು ಮುನ್ನಡೆಯನ್ನ ಬರೆಯಲು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಸರ್ಕಾರ, ಇಡೀ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಮೂರು ತಿಂಗಳಲ್ಲಿ ಎಷ್ಟು ಬದಲಾವಣೆ ಮಾಡಿದ್ದೇವೆ, ಎಷ್ಟು ಮಂತ್ರಿಗಳು ಬಂದಿದ್ದಾರೆ, ಎಷ್ಟು ಸಭೆಯನ್ನ ನಡೆಸಿದ್ದೇವೆ, ನಿಮ್ಮ ಮನೆ ಬಾಗಿಲಿಗೆ ಎಷ್ಟು ಅಧಿಕಾರಿಗಳು ಬಂದಿದ್ದಾರೆ, ಏನ್ ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ.
ನಾನು ಹಿಂದೆ ಶಾಸಕರ ಬಗ್ಗೆ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ನನಗೆ ಈ ನಮ್ಮ ಜಮೀರ್ಗೂ ಅವ್ರಿಗೂ ಬಹಳ ಸಂಬಂಧ, ಹಳೆ ಸಂಬಂಧ. ಈಗಲ್ಲ ಹಳೆ ಸಂಬಂಧ ಅಂತ ಹೇಳ್ಬೋದು.
यार
ಅವ್ರ ಪಾಪ ನೆನ್ಸ್ಕೋತಾ ಇದ್ದಾರೆ ಅವರು.
मुझे उधर करना है यार कैमरा।
ಅವ್ರು ನಿಮ್ಮನ್ನು ಬಿಟ್ಟು ಹೊಂಟೋಗಿ ಆಗೋಗಿದೆ. ನಿಮ್ನ ಇಟ್ಕೊಂಡವ್ರು ಅವರು ನಿಮ್ಮನ್ನು ಬಿಟ್ಟು ಹೋಗಾಗಿದೆ. ತಿರ್ಗ ಯಾಕೆ ಅವ್ರು ನೆನ್ಸ್ಕೋಬೇಕು?
पिलर्स भी लेना है, पिलर्स।
ಅವ್ರಿಗೂ ಚನ್ನಪಟ್ಟಣಕ್ಕೂ ಸಂಬಂಧ ಇಲ್ಲ, ಆದ್ರೆ ನನಗೂ ಚನ್ನಪಟ್ಟಣಕ್ಕೂ ಸಂಬಂಧ ಇದೆ. ನನಗೂ ಚನ್ನಪಟ್ಟಣಕ್ಕೂ ಸಂಬಂಧ ಹೆಂಗೆ ಅಂದ್ರೆ, ನನ್ನ ಈ ತಾಲೂಕಿನವರು, ಈ ಜಿಲ್ಲೆಯವರು ಎಂಟು ಬಾರಿ ವಿಧಾನಸಭೆಗೆ ಕಳಿಸಿದ್ದೀರಿ, ನಾಲ್ಕು ಬಾರಿ ಚನ್ನಪಟ್ಟಣದ ಒಂದು ಭಾಗದಿಂದ ಆಯ್ಕೆಯಾಗಿದ್ದೀರಿ. ನನಗೂ ನಿನಗೂ ಸಂಬಂಧ ಹೆಂಗೆ ಅಂತ ಅಂದ್ರೆ, ಭಕ್ತಂಗೋ ಭಗವಂತನಿಗೋ ಇರುವಂತ ಒಂದು ಸಂಬಂಧ ಅನ್ನೋದನ್ನು ನಾನು ಹಿಂದೆ ನಾನು ಹೇಳಿದ್ದೆ ನಾನು.
पीछे वाला गाली दे रहा तुम्हें।
ಆದ್ರಿಂದ ಕೊಟ್ಟ ಮಾತು Channapatna ಚಿನ್ನದ ನಾಡನ್ನ ಮಾಡ್ತೇನೆ ಅಂತ ಹೇಳಿ ಹೇಳಿದ್ದೇವೆ. ಆ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಅಧಿಕಾರಿಗಳು, ನಮ್ಮ ಮುಖಂಡರುಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಇಪ್ಪತ್ತೇಳು ಸಾವಿರ ಕುಟುಂಬಗಳು ಸರ್ಕಾರಕ್ಕೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸೈಟ್ ಬೇಕು, ಮನೆ ಬೇಕು ಅಂತೇಳಿ ಹದಿನೆಂಟು ಸಾವಿರ ಜನ ಅರ್ಜಿಯನ್ನು ಕೊಟ್ಟಿದ್ದಾರೆ. ಒಂಬತ್ತು ಸಾವಿರದ ಏಳು ಜನ, ಏಳ್ನೂರ ಇಪ್ಪತ್ತೊಂದು ಜನ ನಮಗೆ ಮನೆ ಅರ್ಬನ್ ಸಿಟಿಯವರೇ ಕೊಟ್ಟಿದ್ದಾರೆ. ಆರು ಸಾವಿರದ ಆರುನೂರು ಅರ್ಜಿಗಳನ್ನ ಈಗಾಗಲೇ ನಾವು ಪರಿಶೀಲನೆ ಮಾಡಿದ್ದೇವೆ. ಎರಡು ಸಾವಿರದ ಅರವತ್ತೊಂಬತ್ತು ಜನ ಇನ್ನ ಈಗಾಗಲೇ ದಾಖಲೆಗಳನ್ನ ಸರಿಯಾಗಿ ಕೊಟ್ಟಿದ್ದಾರೆ. ಸೊ ಇದು ಮೊದಲನೇ ಹಂತ. ಈಗ ಸೈಟ್ ವಿತರಣೆ ಮಾಡಬೇಕು ಅಂತೇಳಿ ಈಗಾಗಲೇ ತಾಲೂಕಿನಲ್ಲಿ ನೂರ ಎಪ್ಪತ್ತು ಎಕರೆಗಳನ್ನ ಗುರುತಿಸಿದ್ದೇನೆ. ಇದು ಯಾರಿಗೆ ಹೇಳ್ತಾ ಇದ್ದೀನಿ ಗೊತ್ತಾ? ಮಿಸ್ಟರ್ ಕುಮಾರಸ್ವಾಮಿಗೆ ಹೇಳ್ತಾ ಇದ್ದೀನಿ. ನೂರ ಎಪ್ಪತ್ತು ಎಕರೆಗಳನ್ನ ಹೇಳಿದೆ. ಯೋಗೇಶ್ಗೆ ಅರ್ಥ ಇಲ್ಲ, ಪಾಪ ಯೋಗೇಶ್ ಎರಡು ಬಾರಿ ಸೋತೋಗ್ಬಿಟ್ರು, ಸೋಲ್ಸ್ಬಿಟ್ರು. ಈಗ ಅವ್ರವ್ರದ್ದೇನೋ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೆ ಚಿಂತೆ ಬೇಡ ಅಂತ. ಎರಡು ಸಾವಿರದ ಮೂವತ್ತೈದು ಸೈಟ್ಗಳನ್ನ ಈ ನೂರ ಇನ್ನೂರ ಮೂವತ್ತು ಎಕರೆ ಅಲ್ಲಿ ನಾವು ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಈಗ ಅದಕ್ಕೆಲ್ಲ ತಯಾರು ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲಾಧಿಕಾರಿಗಳಿಗೆ ಪಾಪ ಮಂತ್ರಿಗಳು ಗೊಡ್ಡು ಬೆದರಿಕೆ ಹಾಕಿದ್ರಂತೆ, ಏನ್ ನನ್ನ ಕೈಲಿದ್ದಾಗ ಏನು ಮಾಡೋಕ್ಕಾಗ್ಲಿಲ್ಲ, ನಾನಿದ್ದಾಗ ನೀವೇನು ಮಾಡೋಕ್ಕಾಗ್ಲಿಲ್ಲ, ಹುಡುಕಕ್ಕಾಗ್ಲಿಲ್ಲ, ಈಗೇನು ಅಂತ. ನಿನ್ನ ಆಡಳಿತ ಬೇರೆ, ಈ DK Shivakumar ಆಡಳಿತ ಬೇರೆ.
ಕುಮಾರಣ್ಣ, ನಿನ್ನ ಆಳ್ತ ನಿನ್ನ ಸ್ವಂತಕ್ಕೆ, ನನ್ನ ಆಳ್ತ ಈ ಜನಕ್ಕೋಸ್ಕರ, ಜನಕ್ಕೋಸ್ಕರ. ಸೊ ಅದರಿಂದ ನಮ್ದು ಕುಟುಂಬದ ರಾಜಕಾರಣ ಅಲ್ಲ, ನಮ್ಮ ರಾಜಕಾರಣ ನಮ್ಮ ತಾಲೂಕು, ನಮ್ಮ ಕ್ಷೇತ್ರದ ಜನತೆಗೋಸ್ಕರ ನಮ್ಮ ರಾಜಕಾರಣ. ಒಳ್ಳೆಯದನ್ನ ಹಾಡಬೇಕು, ಒಳ್ಳೇದು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಮಾತುಗಳನ್ನ ಹಾಡಬೇಕು, ಅಭಿವೃದ್ಧಿ ಆಗ್ಬೇಕು. ನಾವು ಯಾರು ಪರ್ಮನೆಂಟ್ ಇಲ್ಲ, ನಾನು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯನಾ? ದೇವರೇ ಪರ್ಮನೆಂಟ್ ಇಲ್ಲ, ನಾವು ಪರ್ಮನೆಂಟ್ ಇರ್ಲಿಕ್ಕೆ ಸಾಧ್ಯನಾ? ಆದ್ರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ ಅಂತೇಳಿ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಹಂಗೆ ಇವತ್ತು ನಾವು ಇವತ್ತು ಏನ್ ತೆಗಿಲಿಕ್ಕೆ ಬಂದಿದ್ದೇವೆ ಅಂದ್ರೆ, ಈ ನಮ್ಗೆ ಎರಡು ಕೈಗಳಿವೆ, ಎರಡು ಕೈ, ಎರಡು ಕೈ. ಈ ಕೈಗಳಲ್ಲಿ ಆ ಕೈ ನಮ್ಗೆ ಭಗವಂತ ಕೊಟ್ಟಿರೋದು ಒಂದು ನಮ್ಗೆ ನಾವು ಕಾಪಾಡ್ಕೊಳ್ಳೋಕ್ಕೆ, ಇನ್ನೊಂದು ಈ ಇರುವಂತ ಕೈನಿಂದ ನಿಮ್ಮನ್ನ ನಾವು ಕಾಪಾಡ್ಲಿಕ್ಕೆ, ನಿಮ್ಮನ್ನ ಕಾಪಾಡ್ಲಿಕ್ಕೆ. ಈ ಕೈಯಿಂದ ನಿಮ್ಮನ್ನು ಕಾಪಾಡ್ಬೋದು ತಾನೆ? ಅದೇ ಕೈ ಬೇರೆಯವ್ರಿಗೂ ಇತ್ತು, ಅವ್ರು ಮಾಡ್ಬೋದಾಗಿತ್ತು. ಸೊ ಹಂಗೆ ನಮ್ಮನ್ನ ನೀವೆಲ್ಲ ನಂಬಿದ್ದೀರಿ, ನಂಬಿದ್ದೀರಿ ತಾನೆ? ನೀವೆಲ್ಲ ನಂಬಿ ಬಂದಿದ್ದೀರಿ. ಪಾಪ ಎಲ್ಲ ಕಾರ್ಪೊರೇಟ್ಗಳು, ಕೌನ್ಸಿಲರ್ಗಳು ಎಲ್ಲ ಕೂಡ ಬಂದಿದ್ದಾರೆ. ಅವರೆಲ್ಲ ನಮ್ಮನ್ನು ಬಂದು ನಂಬಿದ್ದಾರೆ. ನಾವು ಯಾರು ಕೈ ಬಿಡುವಂತ ಪ್ರಶ್ನೆ ಇಲ್ಲ. ಪಾಪ ಅವ್ರಿಗೆಲ್ಲ ಧಮಕಿಗಳಾಗ್ತಾ ಇದ್ದಾರೆ, ವಾಪಸ್ಸು ಬರಬೇಕು ಅಂತೇಳಿ ಹೇಳ್ತಾ ಇದ್ದಾರಂತೆ. ಜಿಲ್ಲಾ ಅಧಿಕಾರಿಗಳು ಹಾಗೆ ಮುದ್ರೆ ಒತ್ತು ಬಿಟ್ಟಿದ್ದಾರೆ. ಹೌದು, ಟೂ ಥರ್ಡ್ ಮೆಜಾರಿಟಿ ಬಂದ್ಬಿಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ. ಇವತ್ತು ಏನು ನಾನು ಇಲ್ಲಿಗೆ ಬಂದಿದ್ದೇನೆ, ಈಗ ನನಗೆ ಎಷ್ಟು ಜನ ನೀವು ಟೌನಲ್ಲಿ ಅರ್ಜಿ ಹಾಕೊಂಡಿದ್ದೀರಿ, ಕ್ಷೇತ್ರದಲ್ಲಿ ಅರ್ಜಿ ಹಾಕೊಂಡಿದ್ದೀರಿ, ಎಲ್ಲರಿಗೂ ಸೈಟ್ ಕೊಡಬೇಕು, ಮನೆ ಕೊಡಬೇಕು ಅಂತ ಆಸೆ. ಆಸೆ ಖಾತ್ರಿ ಮಾಡಿಕೊಳ್ಳಿಕ್ಕೆ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ. ಜಮೀರ್ ಅಹಮದ್ ಖಾನ್ ಅವರು ಬಂದಿದ್ದಾರೆ, ಬಹಳ ವಿಚಾರಗಳನ್ನ ಹೇಳಿದ್ದಾರೆ. ಐದು ಬರಕ್ಕಿಂತ ಮುಂಚಿತವಾಗಿ ಈ ಚನ್ನಪಟ್ಟಣಕ್ಕೆ ಐದು ಸಾವಿರ ಮನೆಗಳನ್ನ ಮಂಜೂರು ಮಾಡಿ ಆದೇಶ ಹೊರಡಿಸಿ ಇಲ್ಲಿಗೆ ಬಂದಿದ್ದಾರೆ.
ಎಷ್ಟು? ಐದು ಸಾವಿರ ಮನೆಗಳು. ಈಗ ಇನ್ನೊಂದು, ನಾನು ಸೈಟ್ ಲಾಟ್ರಿ ಎತ್ತುವ ಅಂತ ಇದಕ್ಕೆ ಬಂದೆ. ಅವ್ರು ಹೇಳಿದ್ರು, ಅಣ್ಣ ಹಿಂಗ್ ಬೇಡ, ಕೂತ್ಕೊಂಡು ಮಾತಾಡೋಣ, ಎಲ್ಲರೂ ಕೂಡ ಮನೆ ಕಟ್ಕೊಟ್ಬಿಟ್ಟು ಬರೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಕೈ ಎತ್ತಾ ಇದ್ದೀರಿ, ಚಪ್ಪಾಳೆ ಹೊಡಿತಾ ಇದ್ದೀರಿ. ಎಲ್ಲರಿಗೂ ಆ ರೀತಿ ನಮ್ಮ ಜಮೀನವ್ರು ಹೇಳ್ದಂಗೆ ಮನೆ ಕಟ್ಕೊಳ್ಳಿಕ್ಕೆ ಐದು ಚದರ ಮನೆ ಕಟ್ಕೊಳ್ಳಿಕ್ಕೆ ಎಲ್ಲ ತಯಾರಿದ್ದೀರಾ? ಎಲ್ಲ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ. ಸೊ ಹಂಗೆ ಕೆಲವರು ಟೀಕೆ ಮಾಡ್ತಾರೆ, ಎಲೆಕ್ಷನ್ಗೋಸ್ಕರ ಬರ್ತಾರೆ, ಎಲೆಕ್ಷನ್ಗೋಸ್ಕರ ಹೋಗ್ತಾರೆ. ನಾನು ಈಗ ಬಂದಿದ್ದೀನಿ, ನಾನು ಹಿಂದೆ ಒಂದು ಮಾತು ಹೇಳಿದ್ದೀನಿ, ಸ್ವಲ್ಪ ಡಿಸ್ಟರ್ಬ್ ಮಾಡ್ಬಿಡಿ ಜಮೀರ್, ಏ ನಾನು ಹಿಂದೆ ಒಂದು ಮಾತು ಹೇಳಿದ್ದೀನಿ. ಮೊನ್ನೆ ಯಾವುದೋ ಡ್ಯಾಮ್ ವಿಚಾರಕ್ಕೆ ಹೋದಾಗ ಡ್ಯಾಮ್ ಒಡೆದೋಗಿತ್ತು. ನಾಳೆ ಬೆಳಗ್ಗೆ ಹೋಗ್ತಾ ಇದ್ದೀನಿ ನಾನು, ನಾನು ಸಿದ್ದರಾಮಯ್ಯನವ್ರು ಹೋಗ್ತಾ ಇದ್ದೀವಿ, ಜಮೀರಲ್ಲಿ ಮಂತ್ರಿ ಇದ್ದಾರೆ, ನಾವು ಮೂರು ಜನನು ಹೋಗ್ತಾ ಇದ್ದೀವಿ. ಗೇಟ್ ಒಡೆದೋಗಿತ್ತು, ನೂರ ಐವತ್ತು ಟಿ ಎಂ ಸಿ ನೀರು, ಕಬ್ಬ ಕನ್ನಂಬಾಡಿ ಎಷ್ಟು ಎರಡು ಮೂರಷ್ಟಿದೆ ಅದು, ಅಷ್ಟು ದೊಡ್ಡದದು. ಗೇಟ್ ಒಡೆದೋಗಿತ್ತು. ಏನ್ ನನ್ನ ಮೇಲೆ ಟೀಕೆ ಪ್ರಹಾರ ಮಾಡಿದ್ರು. ನಾನು ಒಂದು ಮಾತು ಹೇಳಿದೆ, ಉತ್ತರ ಈಗ ಕೊಡೋದಿಲ್ಲ, ಟೀಕೆಗಳು ಸತ್ತೋಗ್ತವೆ, ಕೆಲಸಗಳು ಉಳಿತವೆ ಅಂತ. ಆರು ದಿನದಲ್ಲೇ ಗೇಟನ್ನ ಬದಲಾವಣೆ ಮಾಡಿ ರಿಪೇರಿ ಮಾಡಿಸಿ ಹೊಸ ಗೇಟ್ ಹಾಕಿ ಮತ್ತೆ ನೀರನ್ನ ತುಂಬಿಸಿ ನಾಳೆ ಬೆಳಗ್ಗೆ ಹೋಗಿ ಆ ತಾಯಿಗೆ ಗಂಗಾದೇವಿಗೆ ಹೋಗಿ ಪೂಜೆಯನ್ನ ನಾವು ಮಾಡ್ತಾ ಇದ್ದೇವೆ. ಇದು ನಮ್ಮ ಕೆಲಸ. ಹಂಗೆ ಟೀಕೆಗಳು ಸಾಯ್ತದೆ, ಕೆಲಸಗಳು ಉಳಿತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇವತ್ತು ಏನು ಈಗಾಗಲೇ ನೂರ ಐವತ್ತು ಎಕರೆ ಜಮೀನನ್ನ ಹುಡುಕಿದ್ದೇವೆ, ಆ ಸೈಟನ್ನು ಹಂಚ್ತಾ ಇದ್ದೇವೆ. ಇದು ಇತಿಹಾಸ ಪುಟಕ್ಕೆ ಹೋಗ್ತದೆ. ಇನ್ನ ನೂರೈವತ್ತು ಎಕರೆ ಖರೀದಿ ಮಾಡಲಿಕ್ಕೆ ತಯಾರಿದ್ದೇನೆ. ಯಾರ್ಯಾರ ಜಮೀನು ಕೊಡ್ತಿರೋ ಹಳ್ಳಿಗಳಲ್ಲಿ, ಟೌನಲ್ಲಿ ರೆಡಿಯಾಗಿ ನಿಮ್ಮ ಜಮೀನನ್ನ ಮಾರ್ಕೆಟ್ ಬೆಲೆ ಕೊಟ್ಟು ಜಿಲ್ಲಾಧಿಕಾರಿಗಳು ಖರೀದಿ ಮಾಡಿ ಆ ಎಲ್ಲರೂ ಕೂಡ ಸೈಟ್ ಕೊಟ್ಟು ಮನೆ ಕೊಡುವಂತ ಜವಾಬ್ದಾರಿ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ, DK Shivakumar ಜವಾಬ್ದಾರಿ. ಇದು ಈ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಏನು ಅನ್ನೋದು ಮುಖ್ಯ ಅಲ್ಲ, ಯಾರ್ಯಾರಿಗೆ ಏನೇನು ಸಹಾಯ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ.
ಪ್ರತಿಭೆ ಸೋತೋಗ್ಬೋದು, ಆದರೆ ಆ ಬೇವರು, ಪಾಲು, ಸ್ಫೂರ್ತಿ ಎಲ್ಲ ಕೂಡ ಉಳ್ಕೊಂಡಿರ್ತದೆ. ಪ್ರತಿಭೆ ಸೋತಾಗ ಕೂಡ ಪರಿಶ್ರಮ, ನಮ್ಮ ಪರಿಶ್ರಮ ಇದೆಯಲ್ಲ, ಅದು ಉಳ್ಕೊಂಡು ಬರ್ತದೆ. ಸೊ ಅದರಿಂದ ನಾನು ತಮ್ಗೆಲ್ಲ ಹೇಳೋದಿಷ್ಟೇ, ಇವತ್ತು ಚನ್ನಪಟ್ಟಣಕ್ಕೆ ಈಗ ಕಳೆದ ಮೂರು ತಿಂಗಳಲ್ಲೇ ಐನೂರು ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ರೂಪಿಸಿ ನಿನ್ನೆ ರಾಮಲಿಂಗಾರೆಡ್ಡಿ ಅವರು ಜಿಲ್ಲಾ ಮಂತ್ರಿಗಳು, ನಾನು ದೆಹಲಿಗೆ ಹೋಗಿದ್ದೆ, ಅವ್ರು ಬಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹಳ್ಳಿಗಳಲ್ಲಿ ಹೋಗಿ ಅಭಿವೃದ್ಧಿ ಕೆಲಸಗಳನ್ನ ಗುದ್ಲಿ ಪೂಜೆಯನ್ನ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಕೂಡ ಒಂದೊಂದು ಕೋಟಿ ರೂಪಾಯಿ ಕೆಲಸನ ನಾವು ಇಲ್ಲಿ ತೆಗೆದುಕೊಳ್ತಾ ಇದ್ದೇವೆ. ಹೊಸದಾಗಿ ವಿಶೇಷ ಅನುದಾನವನ್ನ ತಂದಿದ್ದೇವೆ. ಇವತ್ತು ಒಂದೇ ದಿನ ಇನ್ನೂರು ಕೋಟಿ ರೂಪಾಯಿ ಶಂಕುಸ್ಥಾಪನೆ, ಇದನ್ನ ಭೂಮಿ ಪೂಜೆ ನಾವು ಮಾಡ್ತಾ ಇದ್ದೇವೆ. ಪ್ರತಿ ವಾರ್ಡ್ಗೆ ಒಂದು ಕೋಟಿ ಹಂಗೆ, ಅದಲ್ಲದೆ ಎಲ್ಲ ಇಡೀ ತಾಲೂಕಿಗೆ ಐನೂರು ಕೋಟಿ. ಕುಮಾರಣ್ಣ, ನೀನು ಇದಕ್ಕೆ ಉತ್ತರ ಕೊಡಬೇಕು. ನಿನ್ನ ಕಾಲದಲ್ಲಿ ಎಲ್ಲ ಭಗವಂತ ನಿನಗೆ ಶಕ್ತಿ ಕೊಟ್ಟಿದ್ದ. ನಾನು ನೀನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾವಿಬ್ಬರು ಸೇರಿ ಕೈ ಎತ್ತಿದ್ದೋ. ಯಾರು ಸಹಾಯ ಮಾಡಿದ್ರು ಅವ್ರಿಗೆ ನೀನು ಋಣ ತೀರಿಸುವಂತ ಕೆಲಸ ಮಾಡಲಿಲ್ಲ. ಮತ್ತೆ ನೀನು ವಾಪಸ್ ಈ ತಾಲೂಕಿಗೆ ಬಂದು ನಾನಿದ್ದೇನೆ ಅಂತ ಹೇಳುವಷ್ಟು ಶಕ್ತಿ ತಾವು ಕಳ್ಕೊಂಡಿದ್ದೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಜನರ ಮುಂದೆ ನಾನು ಹೇಳ್ತಾ ಇದ್ದೇನೆ. ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ, ಟಿಕೆಟ್ ವಿಚಾರ ಮಾತಾಡಕ್ ಬಂದಿಲ್ಲ. ಟಿಕೆಟ್ ಇಲ್ಲಿ ಯಾರು ಕ್ಯಾಂಡಿಡೇಟ್ ಅಲ್ಲ, ಇಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೇನೆ. ನಾನು ಯಾರಿಗೆ ಸೂಚನೆ ಮಾಡ್ತೀನಿ, ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೇನೆ. ನಾನು ಯಾರು ಸೂಚನೆ ಮಾಡ್ತೀನಿ, ನಿಮ್ಮಲ್ಲಿ ಯಾರು ಕೂತಿದ್ರೆ, ಯಾರು ಸೂಚನೆ ಮಾಡಿದ್ರೆ ಅವರೇ ಕ್ಯಾಂಡಿಡೇಟ್. ನೀವು ಕ್ಯಾಂಡಿಡೇಟ್ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಚನ್ನಪಟ್ಟಣದ ಬದಲಾವಣೆ ಮಾಡಿ. ಮೂರು ತಿಂಗಳಿಗೆ ಇಂಥ ಕೆಲಸ ಮಾಡಿದ್ದೀವಿ, ಇನ್ನು ಮೂರುವರೆ ವರ್ಷಕ್ಕೆ ಎಷ್ಟು ಕೆಲಸ ಮಾಡ್ಬೋದು ಆಲೋಚನೆ ಮಾಡಿ. ಇನ್ನು ಮೂರುವರೆ ವರ್ಷಕ್ಕೆ. ಸೊ ಹಂಗೆ ಚನ್ನಪಟ್ಟಣದ ಕೆಲವು ರೈತರು ಬಂದಿದ್ರು, ಬೊಂಬೆಯವರು, ಫ್ಯಾಕ್ಟ್ರಿ, ಅವ್ರಿಗೇನೋ ಸಮಸ್ಯೆ ಇತ್ತು, ಬಗೆಹರಿಸಿದೀವಲ್ಲ ಅದನ್ನ. ಆ ಗ್ಯಾಂಗ್ಸ ಈಗ ತಾನೇ ನಮ್ಮ ಜಮೀರ್ ಅವರು ಹೇಳಿದ್ರು, ಎಲ್ಲ ವರ್ಗದ ಜನರಿಗೆ, ಬೀಡಿ ಕಾರ್ಮಿಕರಿಗೆ, ಅವ್ರಿಗೆಲ್ಲ ಏನೇನು ಮಾಡಿದ್ದೀವಿ, ಸಮುದಾಯ ಭವನ ಎಲ್ಲ ಕೂಡ ಹೇಳಿದ್ದೇವೆ. ಸೊ ನಿಮ್ಮೆಲ್ಲರ ಹಿತ ನಮಗೆ ಬಹಳ ಮುಖ್ಯ. ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ರೀತಿ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಒಂದೊಂದು ಹೋಬಳಿಗೂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೂ ಬಂದಿದ್ದೇವೆ. ನಿಮ್ಮ ವಾರ್ಡ್ ಟೌನ್ ಬಂದಿದ್ದೇನೆ, ಎರಡು ಮೂರು ಕಡೆ ಅರ್ಜಿ ಸ್ವೀಕಾರ ಮಾಡಿದ್ದೇನೆ. ನಿಮ್ಮ ನಲವತ್ತೈವತ್ತು ವರ್ಷದ ರಾಜಕಾರಣದಲ್ಲಿ ಯಾವ್ದಾರೊಬ್ಬ ಮಂತ್ರಿ ಬಂದು ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳನ್ನು ಕಳಿಸಿ ಅರ್ಜಿಗಳನ್ನು ಕೊಟ್ಟು ನಿನ್ನ ಕಷ್ಟ ಏನು ಅಂತ ಯಾರು ಕೇಳಿದ್ರ? ಕೇಳಿದ್ರೇನುವಾ? ಕೇಳಿದ್ರೇನ್ರಿ? ಓಟ್ ಯಾಕೆ ಕೇಳ್ಬೇಕಿನ್ನ? ನಮ್ಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ. ಸೊ ಅದರಿಂದ ನಾನು ಚನ್ನಪಟ್ಟಣದ ಜನತೆ ಬಗ್ಗೆ ಅಪಾರವಾದಂಥ ವಿಶ್ವಾಸ, ಭಗವಂತನ ಮೇಲೆ ನಿಮ್ಗೆ ಸೇವೆ ಮಾಡುವ ಒಂದು ಅವಕಾಶ ನನಗೆ ಸಿಕ್ಕರೂ ಸಾಕು ಅಂತ ಕಾಯ್ಕೊಂಡಿದ್ದೆ. ವರದೇಗೌಡರನ್ನ ಆಯ್ಕೆ ಮಾಡಿದ್ದೀರಿ, ಡಿ ಟಿ ರಾಮು ಅವ್ರನ್ನ ಆಯ್ಕೆ ಮಾಡಿದ್ದೀರಿ, ಸಾತ್ ಅಲಿ ಖಾನ್ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅವರೆಲ್ಲ ಯಾರಿಗೂ ತೊಂದರೆ ಕೊಡುವಂತ ಜನ ಅಲ್ಲ. ಒಳ್ಳೆ ಕೆಲಸವನ್ನ ಪಾಪ ಅವರ ಕಾಲದಲ್ಲಿ ಅವರು ಮಾಡಿದ್ದಾರೆ. ಇವತ್ತು ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಪ್ರಯೋಜನ ಇಲ್ಲ. ಅವರು ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು. ಹಂಗೆ ಇವತ್ತು ನಿಮ್ಮ ಊರಿಗೆ ಉದ್ಧಾರ ಮಾಡ್ಲಿಕ್ಕೋಸ್ಕರ ನಾವೆಲ್ಲ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಸೊ ಅದರಿಂದ ಯಾವ ಕಾರಣಕ್ಕೂ ಕೊಟ್ಟ ಮಾತನ್ನ ನಾವು ತಪ್ಪಿಸ್ಕೊಳಕ್ ಹೋಗುದಿಲ್ಲ. ಇವತ್ತು ಏನು ನಿಮ್ಮ ಅಭಿವೃದ್ಧಿಗೋಸ್ಕರ ನಾವು ಒಂದು ಪಟ್ಟಿಯನ್ನ ಮಾಡಿ ಸುಮಾರು ಮುನ್ನೂರು ಕೋಟಿ ಹೆಚ್ಚು ಬರೀ ಗ್ರಾಮೀಣ ಪ್ರದೇಶ, ಇಲ್ಲಿ ಇನ್ನೂರು ಕೋಟಿ ರೂಪಾಯಿ, ಒಟ್ಟು ಐನೂರು ಕೋಟಿ ರೂಪಾಯಿ. ಈಗಾಗಲೇ ವೈಟಿಹಳ್ಳಿ, ಕಡೂರು ಈ ಕಡೆ ಎಲ್ಲ ಸುಮಾರು ನಾನೂರು ಸೈಟ್ಗಳನ್ನ ಈಗಾಗಲೇ ಹಂಚಲಿಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಐದು ಸಾವಿರ ಮನೆಗಳಲ್ಲಿ ಈಗಾಗಲೇ ಎರಡು ಸಾವಿರ ಮನೆಯನ್ನು, ಮೂರು ಮನೆಗಳನ್ನ, ಮುನ್ನೂರು ಮನೆಗಳನ್ನ ಮೊದಲನೇ ಸ್ಟೇಜಲ್ಲಿ ಹಂಚಲಿಕ್ಕೆ ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೇವೆ. ಒಟ್ಟು ಎರಡು ಸಾವಿರದ ಮುನ್ನೂರ ಐದು ನಿವೇಶನಗಳನ್ನ ಈಗಾಗಲೇ ಗುರುತು ಮಾಡಿದ್ದೇವೆ. ಮೊದಲನೇ ಹಂತ ಒಂದು ಸಾವಿರ. ಆದರೆ ಜಮೀರ್ ಅವರು ಎಲ್ಲರೂ ಕೂಡ ಮನೆ ಕಟ್ಟಬೇಡೋಣ ಅಂತೇಳಿ ಒಂದು ಹೊಸ ಪ್ಯಾಕೇಜ್ನ ರೂಪಿಸಬೇಕು ಅಂತೇಳಿ ನನಗೆ ಮನವಿ ಮಾಡಿದ್ದಾರೆ. ನಾನು, ಅವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು, ಡಿ ಕೆ ಸುರೇಶು, ನಾವೆಲ್ಲ ಕೂತ್ಕೊಂಡು ನಿಮ್ಮ ಸ್ಥಳೀಯ ಲೀಡರ್ಗಳು ಎಲ್ಲ ಕೂತ್ಕೊಂಡು ನಿಮ್ಮ ಅಭಿಪ್ರಾಯದಂತೆ ನಿಮ್ಗೆ ಏನ್ ಮಾಡಬೇಕು ಅನ್ನೋದು ಮಾಡ್ತೇವೆ. ಆದರೆ ನಿಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಇವತ್ತು ಸ್ಟೇಡಿಯಂ ಈಗ ತಾನೇ ಪೂಜೆ ಮಾಡಿ ಬಂದಿದ್ದೇನೆ. ಈಗ ತಾನೇ ಗ್ರೌಂಡು, ನಿಮ್ಮ ಭಾಗದಲ್ಲಿ ಗ್ರೌಂಡು ಅದು ಪೂಜೆ ಮಾಡಿ ಬಂದಿದ್ದೇನೆ. ವಿವಿಧ ಬಿಲ್ಡಿಂಗ್ಗಳನ್ನು ಕೂಡ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಟೌನಲ್ಲಿ ಇದು ಬರೀ ಈ ಭಾಗದವ್ರ ಸೈಟ್ ಕೊಡ್ತಾ ಇಲ್ಲ, ಅಲ್ಲಿರುವಂತಹ ಬೇರೆ ವರ್ಗದವ್ರಿಗೆ, ಪರಿಶಿಷ್ಟ ಜಾತಿಯವ್ರಿಗೆ, ಪರಿಶಿಷ್ಟ ಪಂಗಡವ್ರಿಗೆ, ಇತರ ವರ್ಗದವ್ರಿಗೆ, ಸವರ್ಣೀಯರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರೂ ಕೂಡ Congress ಸರ್ಕಾರ ಅಂದ್ರೆ ಎಲ್ಲ ವರ್ಗದ ಜನರ ಸರ್ಕಾರ. Congress ಸರ್ಕಾರ ಎಲ್ಲ ವರ್ಗದ ಜನರ ಸರ್ಕಾರ, ಬಡವರ ಸರ್ಕಾರ, ಕಾರ್ಮಿಕರ ಸರ್ಕಾರ, ರೈತ ಸರ್ಕಾರ, ವರ್ತಕರ ಸರ್ಕಾರ, ಎಲ್ಲ ಶ್ರೀಮಂತರಿಗೂ ಕೂಡ ಈ ಸರ್ಕಾರ ಇದೆ. ಸೊ ಅದರಿಂದ ಇದನ್ನು ನೀವು ಈ ಸಂದರ್ಭದಲ್ಲಿ ನೀವು ಇದನ್ನು ಗಮನಿಸಿದ್ದೀರಿ. ನನಗೆ ಬಹಳ ಸಂತೋಷ. ನಮ್ಮ ರಾಮಲಿಂಗಾರೆಡ್ಡಿಯವರು ನಾನ್ ಜಿಲ್ಲಾ ಮಿನಿಸ್ಟರ್ ಆಗೋದಕ್ಕಿಂತ ಚೆನ್ನಾಗಿ ಬಂದು ನಿಮ್ಮ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಜಮೀರ್ ಅಹಮದ್ ಖಾನ್ ರವರು ಅವರು ಮತ್ತು ನಮ್ಮ ರಹೀಂ ಖಾನ್ ರವರು ಕೂಡ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ನಿಮ್ಗೆಲ್ಲ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ನಿಮ್ಮ ಹೃದಯವನ್ನು ಇವತ್ತು ನಾವು ಗೆದ್ದಿದ್ದಾರೆ. ಈಗಾಗಲೇ ನೀವು ಯಾರು ಕರೆಂಟ್ ಕಟ್ತಾ ಇಲ್ಲ. ಕರೆಂಟ್ ಯಾರು ಬಿಲ್ ಕಟ್ತಾ ಇದ್ದೀರಾ? ಫ್ರೀ ಕರೆಂಟ್ ಏನ್ರಮ್ಮ? ಎಲ್ಲ ಹೆಣ್ಮಕ್ಳು ಎಲ್ಲ ರಾಮಲಿಂಗಾರೆಡ್ಡಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ? ಫ್ರೀಯಾಗಿ ಓಡಾಡ್ತಾ ಇದ್ದೀರಾ? ನೀವಲ್ಲ, ನಿಮ್ಮ ಹೆಂಗಸರು. ಆಯ್ತು, ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಎಲ್ಲರಿಗೂ? ಬರ್ತದೆ. ಎರಡು ತಿಂಗಳು ನಿಂತಿರ್ಬೋದು, ಪ್ರತಿ ತಿಂಗಳು ಬರ್ತಾ ಇತ್ತು ತಾನೇ? ಬರ್ತದೆ. ಹಿಂದೆ ಯಾರು ಮಾಡಿದ್ರಾ? ಯಾರು ಮಾಡಲಿಲ್ಲ. ಯಾರು ಮಾಡಿದ್ದಾರೆ? DK Shivakumar, ಸಿದ್ದರಾಮಯ್ಯನವರು ಈ ಕೆಲಸನ ಮಾಡಿದ್ದಾರೆ. ಈಗ ಬಿಜೆಪಿಯವರು, ಜನತಾದಳದವರು ಇದನ್ನ ನಿಲ್ಲಿಸ್ಲಿಕ್ಕೆ ದೊಡ್ಡ ಸಂಚು ಮಾಡ್ತಾ ಇದ್ದಾರೆ. ಏನಾದ್ರು ಮಾಡಿ ಸಿದ್ದರಾಮಯ್ಯನವರ ಸರ್ಕಾರ ತೆಗಿಬೇಕು ಅಂತ ಸಂಚು ಮಾಡ್ತಾ ಇದ್ದಾರೆ. ಇದು ಗಟ್ಟಿಯಾದಂತ ನಮ್ಮ ಮಡಕೆ ಅಲ್ಲ, ಇದು ಬಿಸಾಕಿದ ತಕ್ಷಣ ಒಡೆದಾಕಕ್ಕೆ ಕಬ್ಬಿಣದ ಚೊಂಬಿದು, ಕಬ್ಬಿಣದ ಚೊಂಬು, ಚಿನ್ನದ ಚೊಂಬು, ಸೊ ಕಂಚಿನ ಚೊಂಬು, ಎಲ್ಲ ಪಂಚಲೋಹಗಳು ಈ ಚೆಂಬಿನಲ್ಲಿದೆ. ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಜಮೀರ್ ಅವ್ರು ಹೇಳ್ದಂಗೆ, ರವಿ ಅವ್ರು ಹೇಳ್ದಂಗೆ ಈ ಅವಕಾಶ ಮನೆ ಬಾಗಿಲಿಗೆ ಬಂದಿದೆ.
ಜ್ಯೋತಿ ಹಚ್ಚಿದೀವಿ, ನಿಮ್ಮ ಮನೆ ಬೆಳಗಿಸ್ಬೇಕು ಅಂತ ಈ ಜ್ಯೋತಿ ಹಚ್ಚಿದೀವಿ. ಯಾಮಾರಕ್ಕೆ ಹೋಗಬೇಡಿ, ಈ ಲಕ್ಷ್ಮಿನ ಮನೆ ಬಾಗಿಲಿಗೆ ಕರ್ಕೊಳ್ಳಿ, ನಿಮ್ಮ ಸೇವೆಗೆ ನನ್ನ ಮುಡುಪಾಗಿಟ್ಕೊಳ್ಳಿ. ನಿಮ್ಮ ಸೇವಕನಾಗಿ ಬಂದಿದ್ದೇನೆ ಹೊರತು ನಿಮ್ಗೆ ಅಧಿಕಾರವನ್ನ ಮಾಡ್ಲಿಕ್ಕೆ ನಾನು ಬಂದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಾವು ತೋರಿಸ್ತಾ ಇದ್ದೀರಿ. ಈಗಾಗಲೇ ಸುಮಾರು ಜನ ಕೌನ್ಸಿಲರ್ಗಳು, ಮುಖಂಡರುಗಳು ಈ ತಾಲೂಕಿನ ಉದ್ದಗಲಕ್ಕೂ ಕೂಡ ನಮ್ಮ ಮೇಲೆ ವಿಶ್ವಾಸವಿಟ್ಟು ಸೇರಿದ್ದಾರೆ. ಇನ್ನ ಬಹಳ ಜನ ಸೇರ್ಕೊಳ್ತಾರೆ. ಯಾರು ಸೇರ್ಕೊಳ್ತಾರೆ ಅಂದ್ರೆ ಕಾದ್ ನೋಡ್ಕೊಂಡಿರಿ, ಬಹಳ ಜನ ಸೇರ್ಕೊಳ್ತಾರೆ. ನಾವು ಎಲ್ಲ ವಿಚಾರಗಳನ್ನ ಮರೆತು ನಮ್ಗೊಂದೇ ಒಂದು ಇರೋದು, ಚನ್ನಪಟ್ಟಣದ ಜನತೆಗೆ ಒಳ್ಳೇದಾಗಬೇಕು, ಅವ್ರ ಋಣ ತೀರಿಸ್ಬೇಕು, ಅವ್ರಿಗೂ ನಮಗೂ ಸಂಬಂಧ ಕಾತುರವಾಗಿ ಗಟ್ಟಿಯಾಗಿರಬೇಕು. ನಮ್ಮ ಕೈಯನ್ನು ಬಳಸಬೇಕು. ನಮ್ಮ ಕೈಯಲ್ಲ, ನಿಮ್ ಕೈ. ಯಾರ ಕೈ? ನಿಮ್ಮ ಕೈ ಬಳಸಬೇಕು. ಈ ಕೆಲಸ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ, ಸ್ಟೇಜ್ ಮೇಲೆಲ್ಲ ಲೀಡರ್ಗಳಿದ್ದಾರೆ, ಅವ್ರಿಗಿನ್ನ ದೊಡ್ಡ ಲೀಡರ್ಗಳೆಲ್ಲ ಕೆಳಗಡೆನೂ ಕೂತಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ. ಎಲ್ಲರಿಗೂ ನಾನು ಮತ್ತೆ ಮತ್ತೆ ಮಾತಾಡ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಿದ್ದರಾಮಯ್ಯನವರ Congress ಸರ್ಕಾರಕ್ಕೆ ಎಲ್ಲರಿಗೂ ನಮಸ್ಕಾರ.
Nice timing.
ಜೋರಾದ ಚಪ್ಪಾಳೆಯೊಂದಿಗೆ.